ಎಡೆಬಿಡದೆ ಮಳೆ ಸುರಿದು ನದಿಯಲ್ಲಿ ಕೆನ್ನೀರು, ಎಡೆಬಿಡದೆ ಮಳೆ ಸುರಿದು ನದಿಯಲ್ಲಿ ಕೆನ್ನೀರು, ತಡೆಗೋಡೆ ಕುಸಿದಿಹುದು ತಂದು ಚಿಂತೆ, ತಡೆಗೋಡೆ ಕುಸಿದಿಹುದು ತಂದು ಚಿಂತೆ. ದಡ ಮೀರಿ ಹರಿಯುತ್ತಿದೆ ಗಿಡಕೀಗ ನೆರೆ ನೀರು, ದಡ ಮೀರಿ ಹರಿಯುತ್ತಿದೆ ಗಿಡಕೀಗ ನೆರೆ ನೀರು, ಕಡುಕೋಪಗೊಂಡಿಹಳೆ ಪ್ರಕೃತಿ ಮಾತೆ, ಕಡುಕೋಪಗೊಂಡಿಹಳೆ ಪ್ರಕೃತಿ ಮಾತೆ. ಎಡೆಬಿಡದೆ ಮಳೆ ಸುರಿದು ನದಿಯಲ್ಲಿ ಕೆನ್ನೀರು. ಅಡಿಕೆ ಗಿಡ ನೆಟ್ಟಿಹರು ಬಯಕಿಗದು ಭರವಸೆಯು, ಅಡಿಕೆ ಗಿಡ ನೆಟ್ಟಿಹರು ಬದುಕಿಗದು ಭರವಸೆಯು, ಬಡವರಿಗೆ ಸಹಿಸಲಿದ ಕಷ್ಟ ಸಾಧ್ಯ, ಬಡವರಿಗೆ ಸಹಿಸಲಿದ ಕಷ್ಟ ಸಾಧ್ಯ. ಹಡೆದಿರುವ ಮಗುವಂತೆ ಬಿಡದಂತೆ ಕಾಪಾಡಿ, ಹಡೆದಿರುವ ಮಗುವಂತೆ ಬಿಡದಂತೆ ಕಾಪಾಡಿ, ಕಡೆಗೀಗ ಕಣ್ಣೆದುರು ಭಯದ ದೃಶ್ಯ, ಕಡೆಗೀಗ ಕಣ್ಣೆದುರು ಭಯದ ದೃಶ್ಯ. ಎಡೆಬಿಡದೆ ಮಳೆ ಸುರಿದು ನದಿಯಲ್ಲಿ ಕೆನ್ನೀರು. ಅತಿಯಾಗಿ ಮಳೆ ಸುರಿದು ಮಿತಿಯನ್ನು ನದಿ ತೊರೆದು, ಅತಿಯಾಗಿ ಮಳೆ ಸುರಿದು ಮಿತಿಯನ್ನು ನದಿ ತೊರೆದು, ಗತಿಯಿರದ ಬಾಳಾಯ್ತು ನಮ್ಮ ಪಾಡು, ಗತಿಯಿರದ ಬಾಳಾಯ್ತು ನಮ್ಮ ಪಾಡು. ಅತಿಕ್ರಮಿಸಿ ನೆರೆ ನೀರು ಮತಿಯಿಂದು ಕೆಟ್ಟಿಹುದು, ಅತಿಕ್ರಮಿಸಿ ನೆರೆ ನೀರು ಮತಿಯೆಂದು ಕೆಟ್ಟಿಹುದು, ಗತಿ ನೀನೆ ಭಗವಂತ ಬಂದು ನೋಡು, ಗತಿ ನೀನೆ ಭಗವಂತ ಬಂದು ನೋಡು. ಎಡೆಬಿಡದೆ ಮಳೆ ಸುರಿದು ನದಿಯಲ್ಲಿ ಕೆನ್ನೀರು, ತಡೆಗೋಡೆ ಕುಸಿದಿಹುದು ತಂದು ಚಿಂತೆ, ತಡೆಗೋಡೆ ಕುಸಿದಿಹುದು ತಂದು ಚಿಂತೆ, ತಡೆಗೋಡೆ ಕುಸಿದಿಹುದು ತಂದು ಚಿಂತೆ.